ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಕಲಿಕಾ ಚೇತರಿಕೆಯ ಸರಣಿಯಲ್ಲಿ ಇವತ್ತು 8ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಕಲಿಕಾ ಹಾಳೆ 49ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಇಲ್ಲಿಯವರೆಗೆ ಎಷ್ಟು ಕಲಿಕಾ ಹಾಳೆಗಳಾಗಿದ್ದಾವೆ 48ರವರೆಗೆ ಅಪ್ಲೋಡ್ ಮಾಡಿದ್ದೀವಿ. ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ 8ನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗುತ್ತೆ. ನಮ್ಮದೊಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಅದರ ಲಿಂಕನ್ನು ಸಹಿತ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀವಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಶುರು ಮಾಡೋಣ. ಕಲಿಕಾ ಹಾಳೆ 49ರ ಉತ್ತರಗಳು ಏನು ಅಂತ. ಸೊ ಕಲಿಕಾ ಹಾಳೆ 49, ಚಟುವಟಿಕೆ 1. ಶಾಲೆಯಲ್ಲಿರುವ ಪ್ರಪಂಚದ ನಕ್ಷೆಯನ್ನ ಅಥವಾ ಗ್ಲೋಬ್ ಬಳಸಿಕೊಂಡು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸೋಣ ಅಂತ ಇದೆ. ನೀವು ಶಾಲೆಯಲ್ಲಿನ ಪ್ರಪಂಚದ ನಕ್ಷೆ ಆದರೂ ಬಳಸ್ಬೋದು ಅಥವಾ ಗ್ಲೋಬ್ ಆದರೂ ಬಳಸ್ಬೋದು. ಎರಡರಲ್ಲಿ ಒಂದನ್ನು ತಾವೇನು ಮಾಡಬೇಕು, ಬಳಕೆ ಮಾಡಿನೇ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿದ್ದಾರೆ, ಕೊಟ್ಟಿರುವ ನಕಾಶೆಯಲ್ಲಿ ಪ್ರಧಾನ ರೇಖಾಂಶಗಳನ್ನು ಗುರುತಿಸಿ ಅವುಗಳ ಬಗ್ಗೆ ಚರ್ಚಿಸಿ ತಿಳಿದುಕೊಳ್ಳಿ ಅಂತ ಇದೆ. ಯಾವೆಲ್ಲ ಪ್ರಧಾನ ರೇಖಾಂಶಗಳು ಇದಾವೆ ಅಂತ ಕೇಳಿದ್ದಾರೆ. ಸೊ ನೋಡಿ, S 0 degree, 30 degree, 60 degree, 90 degree ಇವೆಲ್ಲ ಏನಪ್ಪಾ ಅಂತಂದ್ರೆ ಎಸ್ ಉತ್ತರದಿಂದ ದಕ್ಷಿಣವಾಗಿ ಎಳೆದಿರ್ತಕ್ಕಂಥ ಕಾಲ್ಪನಿಕ ರೇಖೆಗಳನ್ನೇ ನಾವೇನಂತ ಕರಿತೀವಿ, ಎಸ್ ರೇಖಾಂಶಗಳು ಅಂತ ಕರಿತೀವಿ. ಸೊ ಇವೆಲ್ಲ ಏನಪ್ಪಾ ಅಂತಂದ್ರೆ ಇವೆಲ್ಲ ರೇಖಾಂಶಗಳಿಗೆ ಉದಾಹರಣೆಗಳು ಅಂತ ನಾವೇನ್ ಮಾಡ್ಬೋದು, ಬರಿಬಹುದು. ಈ ಪ್ರಧಾನ ರೇಖಾಂಶಗಳನ್ನು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಗುರುತಿಸಬೇಕು. ಎರಡನೇ ಪ್ರಶ್ನೆ, ಮೇಲೆ ಕೊಟ್ಟಿರ್ತಕ್ಕಂಥ ನಕಾಶೆಯಲ್ಲಿ ರೇಖಾಂಶಗಳನ್ನ ಗಮನಿಸಬೇಕು, ಯಾವ ಯಾವ ಪ್ರದೇಶಗಳಲ್ಲಿ ಹಗಲು ಆಗಿದೆ ಅಂತ ಗುರುತಿಸಬೇಕು ಅಂತ ಇದೆ. ಸೊ ತಾವು ಗ್ಲೋಬು ಅಥವಾ ಮ್ಯಾಪನ್ನು ಬಳಸಿಕೊಂಡ ನಂತರ ರೇಖಾಂಶಗಳನ್ನ ಗುರುತಿಸಿ ಯಾವ ಪ್ರದೇಶದಲ್ಲಿ ಹಗಲು ಮತ್ತು ರಾತ್ರಿಗಳಾಗಿದ್ದಾವೆ ಅನ್ನೋದನ್ನ ಅದು ರೇಖಾ ಒಂದು ಸಮಯದ ವೇಳೆಗಳಿದ್ದಾವೆ, ಆ ವೇಳಾ ವಲಯಗಳ ಮೇಲೆ ಶಿಕ್ಷಕರು ನಿಮಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಅದು ಉತ್ತರಗಳನ್ನು ಕೊಡ್ತಾರೆ. ಇಷ್ಟು ಮೂರು ಪ್ರಮುಖ ರೇಖಾಂಶಗಳ ಬಗ್ಗೆ ನೀವು ತಿಳ್ಕೋಬೇಕು. 0 ಡಿಗ್ರಿ ರೇಖಾಂಶ, 180 ಡಿಗ್ರಿ ರೇಖಾಂಶ, 82.5 ಡಿಗ್ರಿ ರೇಖಾಂಶ ಇವೆಲ್ಲಪ್ಪ ಅಂದ್ರೆ ಮುಖ್ಯವಾಗಿರ್ತಕ್ಕಂಥ ರೇಖಾಂಶಗಳೇ ಆಗಿದ್ದಾವೆ. ಇವುಗಳನ್ನ ಗುರುತಿಸ್ರಿ. ಸೊ ಗುರುತಿಸಿದ್ರೆ ಹಗಲು ಮತ್ತು ರಾತ್ರಿ ಆಗ್ತಕ್ಕಂಥದ್ದು ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಸಮಯ ಸರಿಯಾಗಿ ಸರಳನೆ ನಿಮಗೆ ಗೊತ್ತಾಗ್ತದೆ. ಮೂರನೇ ಪ್ರಶ್ನೆಗೆ ಹೋಗೋಣ. 0 ಡಿಗ್ರಿ ರೇಖಾಂಶ ಹೊಂದಿರತಕ್ಕಂಥ ಇಂಗ್ಲೆಂಡ್ ದೇಶದಲ್ಲಿ ಮಧ್ಯಾಹ್ನ 1 ಗಂಟೆ ಸಮಯ. 60 ಡಿಗ್ರಿ ರೇಖಾಂಶ ಹಾದು ಹೋಗ್ತಕ್ಕಂಥ ಇರಾನ್ ದೇಶದಲ್ಲಿ ಸಮಯ ಎಷ್ಟು ಅಂತ ಕೇಳಿದ್ದಾರೆ.
ಇಂಗ್ಲೆಂಡ್ದಲ್ಲಿ ಒಂದೇ ಗಂಟೆ ಇದೆ ಮಧ್ಯಾಹ್ನ. ಸೊ ಇರಾನ್ ದೇಶದಲ್ಲಿ ಎಷ್ಟು ಅಂತ ಕೇಳಿದ್ದಾರೆ. ಸೊ ಏನು ಹೇಳ್ಬೋದು ಅಪ್ಪ ಅಂತಂದರೆ ಎಸ್, 4 ಗಂಟೆ 30 ನಿಮಿಷ, ಮಧ್ಯಾಹ್ನ 4:30 ಅಂತ ಕರೀತಾರೆ. ಎಸ್, ISTಯಲ್ಲಿ 3.30 ಕೂಡಿಸ್ಬೇಕು. ಸೊ 3.30 ಕೂಡಿಸಿದ್ರೆ ಏನಾಗ್ತದಪ್ಪ ಅಂತಂದ್ರೆ ನಾವು ಸಮಯವನ್ನು ಗಳಿಸಬಹುದು, ಪಡಿಬಹುದು. ಅದು ಮಧ್ಯಾಹ್ನ 4 ಗಂಟೆ 30 ನಿಮಿಷ ಅಂತ ಆಗ್ತದೆ. ನಾಲ್ಕನೇ ಪ್ರಶ್ನೆ, 0 ಡಿಗ್ರಿ ರೇಖಾಂಶವನ್ನ ಏನಂತ ಕರೀತಾರೆ? ಈ ರೇಖಾಂಶ ಯಾವ ಯಾವ ದೇಶ, ಖಂಡ ಮತ್ತು ಸಾಗರಗಳನ್ನ ಹಾದು ಹೋಗಿದೆ ಅಂತ ಕೇಳಿದ್ದಾರೆ. ನೆನಪಿಟ್ಕೊಡ್ರಿ, 0 ಡಿಗ್ರಿ ರೇಖಾಂಶವನ್ನ ಅಂತಾರಾಷ್ಟ್ರೀಯ ಕಾಲರೇಖೆ ಅಂತ ಕರೀತಾರೆ. 0 ಡಿಗ್ರಿ ರೇಖಾಂಶಕ್ಕಿರ್ತಕ್ಕಂಥ ಇನ್ನೊಂದು ಹೆಸರು ಅಂತಾರಾಷ್ಟ್ರೀಯ ಕಾಲರೇಖೆ. ಅದನ್ನೇ ಇಂಗ್ಲಿಷ್ನಲ್ಲಿ GMT ಅಂತ ಕರೀತಾರೆ. ಅಂದ್ರೆ ಗ್ರೀನ್ which mean time ಅಂತ ಕರೀತಾರೆ. ಇದು ಲಂಡನ್ ದೇಶದ ಮೇಲೆ ಹಾದು ಹೋಗಿದೆ. ಹಾಗಾದ್ರೆ ಲಂಡನ್ ಎಲ್ಲಿದೆ? ಯುರೋಪ್ ಖಂಡದಲ್ಲಿದೆ. ಸೊ ಲಂಡನ್ ಥೇಮ್ಸ್ ನದಿಯ ದಡದಲ್ಲಿದೆ. ಸೊ ಇದು ಎಸ್, ಈ ಅಂತಾರಾಷ್ಟ್ರೀಯ ದಿನರೇಖೆ ಅಂತ ಏನು ಕರಿತೀವಲ್ಲ, 0 ಡಿಗ್ರಿ ರೇಖಾಂಶ ಲಂಡನ್ ದೇಶ, ಯುರೋಪ್ ಖಂಡ ಮತ್ತು ಥೇಮ್ಸ್ ನದಿ ಮೇಲೆ ಏನಾಗದಪ್ಪ ಅಂದ್ರೆ ಹಾದು ಹೋಗಿದೆ ಅಂತ ನಾವೇನ್ ಮಾಡ್ಬೋದು, ಉತ್ತರವನ್ನ ಬರಿಬಹುದು. ಐದನೇ ಪ್ರಶ್ನೆಗೆ ಹೋಗೋಣ. ಐದನೇ ಪ್ರಶ್ನೆ ಹೀಗಿದೆ, 180 ಡಿಗ್ರಿ ರೇಖಾಂಶವನ್ನ ಏನಂತ ಕರೀತಾರೆ? ಈ ರೇಖಾಂಶವನ್ನ ಏಕೆ ಪ್ರಧಾನ ರೇಖಾಂಶ ಆಗಿದೆ ಅಂತ ಕೇಳಿದ್ದಾರೆ. ಎಸ್, ಸೊ 0 ಡಿಗ್ರಿ 180 ಡಿಗ್ರಿ ರೇಖಾಂಶಕ್ಕೆ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕರೀತಾರೆ. ಸೊ ಏಕೆ ಪ್ರಮುಖ ಆಗಿದೆಪ್ಪ ಅಂದ್ರೆ ಇದು ಸಮಯವನ್ನ ಏನ್ ಮಾಡ್ತದ, ನಿಖರ ಮತ್ತು ನಿರ್ದಿಷ್ಟವಾಗಿ ನಿರ್ಧಾರವನ್ನ ಮಾಡೋದ್ರಿಂದ ಸೊ ಇದನ್ನ ಪ್ರಧಾನ ರೇಖಾಂಶ ಅಂತ ಕರೀತಾರೆ 180 ಡಿಗ್ರಿ ರೇಖಾಂಶಕ್ಕೆ. 0 ಡಿಗ್ರಿ ರೇಖಾಂಶನ ಅಂತಾರಾಷ್ಟ್ರೀಯ ಕಾಲರೇಖೆ ಅಂತ ಕರೀತಾರೆ. 0 ಡಿಗ್ರಿ 180 ಡಿಗ್ರಿ ರೇಖಾಂಶವನ್ನ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕರೀತಾರೆ. ಸೊ ನೆನಪಿನಲ್ಲಿ ಇಟ್ಕೊಳ್ಬೇಕು, ಡಿಫ್ರೆನ್ಸಿಯೇಷನ್ ಇದಾವೆ, ಎಲ್ಲ ಒಂದೇ ಅಲ್ಲ. ಪ್ರಶ್ನೆ 6, ಭಾರತ ಯಾವ ಅಕ್ಷಾಂಶ ಮತ್ತು ರೇಖಾಂಶಗಳ ಮಧ್ಯದಲ್ಲಿದೆ ಅಂತ ಕೇಳಿದ್ದಾರೆ. ಉತ್ತರ ನೋಡೋಣ. 8.4 ಉತ್ತರ ಅಕ್ಷಾಂಶದಿಂದ 37.6 ಉತ್ತರ ಅಕ್ಷಾಂಶದವರೆಗೆ ಭಾರತ ಹರಡಿದ. ಈ ಎರಡರ ಮಧ್ಯದಲ್ಲಿ ಕೂಡ 23.5 ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಇದೆ ಅಂತ ನಾವೇನ್ ಮಾಡ್ಬೋದು, ಅಕ್ಷಾಂಶದಲ್ಲಿ ಬರಿಬಹುದು. ಇನ್ನು ರೇಖಾಂಶಕ್ಕೆ ನೋಡಿದಾಗ 68.7 ಪೂರ್ವ ರೇಖಾಂಶದಿಂದ 97.25 ಪೂರ್ವ ರೇಖಾಂಶದವರೆಗೆ ಹರಡಿದೆ. ಇವೆರಡರ ಮಧ್ಯದಲ್ಲಿ 82.5 ಪೂರ್ವ ರೇಖಾಂಶ ಹಬ್ಬಿದೆ ಅಂತ ಹೇಳ್ಬೋದು. ಇಷ್ಟು ಭಾರತ ಹೊಂದಿರತಕ್ಕಂಥ ಅಕ್ಷಾಂಶ ಮತ್ತು ರೇಖಾಂಶಗಳು ಆಗಿದ್ದಾವೆ. ಕಡೆ ಪ್ರಶ್ನೆ ಇತ್ತು. ಸೊ ಕಡೆ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ದಯಮಾಡಿ ತಾವುಗಳು ವಿಡಿಯೋವನ್ನು ನೋಡಿದ ಮೇಲೆ ಲೈಕ್ ಮಾಡಲು ಮರೆಯದಿರಿ. ಯಾಕಂದ್ರೆ ನಿಮ್ಮ ಲೈಕ್ ಏನಿರ್ತಾವಲ್ಲ, ನಿಮ್ಮ ಶೇರ್ ಇರ್ತಾವಲ್ಲ, ಅವೇ ನಮಗೇನಪ್ಪ ಅಂತಂದ್ರೆ ಮೋಟಿವೇಶನ್ಸ್.
ಆ ಲೈಕ್ ಮತ್ತು ಶೇರ್ಗಳನ್ನು ಮೋಟಿವೇಶನ್ಸ್ಗಳಿರೋದ್ರಿಂದ ನಾವು ಇನ್ನಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಏನಾಗ್ತದಪ್ಪ ಅಂದ್ರೆ ನಮಗೆ ಕ್ಯೂರಿಯಾಸಿಟಿ ಬರ್ತದೆ. ನೀವು ವಿಡಿಯೋಗಳನ್ನು ನೋಡ್ತೀರಿ, ನಮಗೆ ವ್ಯೂಸ್ಗಳು ತುಂಬಾ ಬರ್ತವೆ, ಬಟ್ ಸಬ್ಸ್ಕ್ರೈಬ್ ಆಗೋದಿಲ್ಲ, ಶೇರ್ ಆಗೋದಿಲ್ಲ, ಲೈಕ್ ಆಗೋದಿಲ್ಲ. ಎಷ್ಟು ವ್ಯೂಸ್ಗಳು ಬರ್ತಾವಲ್ಲ ಅಷ್ಟಾದರೂ ಕೂಡ ಏನಾಗಬೇಕಪ್ಪ ಅಂತಂದರೆ ಶೇರ್ ಆಗಬೇಕು, ಲೈಕ್ ಆಗಬೇಕು ಅನ್ನೋದೇ ನಮ್ಮ ಒಂದು ಆಸೆ. ಸೊ ಅದಕ್ಕೆ ನಾವು ನಿಮಗೆ ಹೇಳೋದು ಅಂತಂದರೆ, ಸೊ ನಮ್ಮ ವಿಡಿಯೋಗಳನ್ನು ತಾವು ಲೈಕ್ಗಳನ್ನು ಮಾಡಿ, ಶೇರ್ಗಳನ್ನು ಮಾಡಿ. ಸೊ ಸಮಾಜ ಅಷ್ಟೇ ಅಲ್ಲದೆ 8ನೇ ತರಗತಿಯಲ್ಲಿ ವಿಜ್ಞಾನ ಮತ್ತು ಹಿಂದಿಯಲ್ಲಿನೂ ಕೂಡ ಕಲಿಕಾ ಹಾಳೆಗೆ ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ಅವು ಕೂಡ ತುಂಬ ಇಂಪಾರ್ಟೆಂಟ್ ಇದ್ದಾವೆ. ಬರೀ ಕಲಿಕಾ ಹಾಳೆ ಅಷ್ಟೇ ಅಲ್ಲದೆ ನಾವು FA ಮತ್ತು SA paper question ಪೇಪರ್ಗಳನ್ನು ಸಹಿತ ಅಪ್ಲೋಡನ್ನು ಮಾಡ್ತಾ ಇದ್ದೀವಿ. ಅವುಗಳನ್ನು ಸಹಿತ ತಾವುಗಳನ್ನು ನೋಡಿ, ನೀವು ನೋಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗಳನ್ನು ಶೇರ್ ಮಾಡಲು ಮರೆಯದಿರಿ. ಅವಶ್ಯವಾಗಿ ಒಂದು ಲೈಕನ್ನು ಸಹಿತ ಒತ್ತಿ ಅಂತ ಹೇಳ್ತಾ, ಕಡೆ ಪ್ರಶ್ನೆ ಇತ್ತು, ಅಕ್ಷಾಂಶಗಳು ಮತ್ತು ರೇಖಾಂಶಗಳು ನಮ್ಮ ಜೀವನದಲ್ಲಿ ಏಕೆ ಅವಶ್ಯಕ ಅಂತ ಕೇಳಿದ್ದಾರೆ. ಒಂದೆರಡು ಪಾಯಿಂಟ್ ಇದ್ದಾವೆ. ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ನಮ್ಮ ನಿತ್ಯದ ಜೀವನದಲ್ಲಿ ಅತಿ ಅವಶ್ಯಕ ಅಂತಲೇ ನಾವೇನು ಮಾಡ್ತೀವಿ, ಕರಿತೀವಿ. ಎಸ್, ಒಂದೇದು, ಇವು ಕಾಲ ಮತ್ತು ದಿನಗಳ ಗಣನೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತವೆ. ಸಮಯ ಆಗಿರ್ಬೋದು ಮತ್ತು ದಿನ, ಇವೆರಡರ ಗಣನೆಯಲ್ಲಿ ಲೆಕ್ಕಾಚಾರದಲ್ಲಿ ಅಕ್ಷಾಂಶ ಮತ್ತು ರೇಖಾಂಶಗಳು ಮುಖ್ಯ ಪಾತ್ರವನ್ನು ವಹಿಸ್ತವೆ. ಎರಡನೇದು, ಒಂದು ಪ್ರದೇಶದ ಸ್ಥಾನವನ್ನ ಗುರುತಿಸಲು. ಎಸ್, ಇದೇ ಒಂದು ದೇಶ ಇದೆ, ಇದೇ ಒಂದು ಸ್ಥಳ ಇದೆ ಅಂತ ನಿಖರವಾಗಿ ಮತ್ತು ನಿರ್ದಿಷ್ಟವಾಗಿ ನಾವು ಗುರುತಿಸಬೇಕಾದ್ರೆ ನಮಗೆ ಅಕ್ಷಾಂಶ ಮತ್ತು ರೇಖಾಂಶಗಳ ಸಹಾಯಕ ನೆರವು ಬೇಕೇ ಬೇಕು. ಇಷ್ಟೇ ಇತ್ತು ವಿದ್ಯಾರ್ಥಿಗಳೇ 8ನೇ ತರಗತಿಯ ಕಲಿಕಾ ಹಾಳೆ 49ಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮತ್ತು ಉತ್ತರಗಳನ್ನು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೆ ಸಿಗ್ತೀನಿ ನಾನು ಕಲಿಕಾ ಹಾಳೆ 50ರ ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಬಾಯ್.